ಹಾಯ್, ಹಲೋ, ನಮಸ್ಕಾರ. Welcome to explore with Suri. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮನಸ್ಸಾಕ್ಷಿ ಭಾಗ 9. ಮುಂಬೈಯಲ್ಲಿರುವ ತಮ್ಮ ಮನೆಗೆ ಬಂದು ಮುಟ್ಟಿದರು ಗಂಡ ಹೆಂಡತಿಯೊಬ್ಬರು. ಒಬ್ಬರ ಮನಸ್ಸಲ್ಲಿ ದ್ವೇಷ, ಮತ್ತೊಬ್ಬರ ಮನಸ್ಸಲ್ಲಿ ಪ್ರೀತಿ. ಇವೆರಡರ ನಡುವೆ ಸಮರ ಸಿದ್ಧವಾಗುವ ಸೂಚನೆಯ ಆರಂಭ. ಈ ದಿನದಿಂದಲೇ ಚೈತನ್ಯ ಬಂದ ದಿನದಿಂದಲೇ ಸಂಸ್ಕೃತಿಯ ಮೇಲೊಂದು ಕಣ್ಣಿಟ್ಟಿದ್ದ. ಊರಿನಿಂದ ಹಿಂದಿರುಗಿದ ಮೇಲೆ ಚೈತನ್ಯನ ಮುಖದಲ್ಲಿ ತುಂಬಿ ತುಳುಕುತ್ತಿದ್ದ ಕೋಪವನ್ನು ಸಂಸ್ಕೃತಿ ಗಮನಿಸುತ್ತಿದ್ದಳು. ಅವಳು ಹತ್ತಿರ ಬಂದರೆ ಸಿಡುಕುತ್ತಿದ್ದ. ಇದು ಒಂದು ದಿನದ ಸಮಸ್ಯೆಯಲ್ಲ, ದಿನದಿಂದ ದಿನಕ್ಕೆ ಅತಿಯಾಗುತ್ತಲೇ ಇತ್ತು. ಸಂಸ್ಕೃತಿ ಏನು ಮಾಡಿದರೂ ತಪ್ಪೆನ್ನುತ್ತಿದ್ದ ಚೈತನ್ಯ. ಅವಳು ನಿಂತರೂ ತಪ್ಪು, ಕುಳಿತರೂ ತಪ್ಪು. ಅವನು ಸಿಟ್ಟಿಗೆದ್ದರೆ ಸಿಕ್ಕ ವಸ್ತುಗಳೆಲ್ಲವೂ ಪುಡಿ ಪುಡಿಯಾಗುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಸಂಸ್ಕೃತಿ ಮಾತನಾಡದೆ ತಾಳ್ಮೆಯಿಂದ ಪರಿಸ್ಥಿತಿಯನ್ನು ತಿಳಿಗೊಳಿಸುತ್ತಿದ್ದಳು. ಒಮ್ಮೊಮ್ಮೆ ಸಂಸ್ಕೃತಿಯನ್ನು ನೋಡಿದಾಗ ಚೈತನ್ಯನಿಗೆ ತನ್ನ ದ್ವೇಷ ಮರೆತು ಹೋಗುತ್ತಿತ್ತು. ದಿನದಿಂದ ದಿನಕ್ಕೆ ಮುದ್ದು ಮುದ್ದಾಗಿ ಕಾಣುತ್ತಿದ್ದ ಸಂಸ್ಕೃತಿಯೆಡೆ ಆಕರ್ಷಿತನಾಗುತ್ತಿದ್ದ. ಅವನ ಮನಸ್ಸು ಅವನ ಗರಿಯಲ್ಲಂತೆ ಅವಳ ಬಂದಿಯಾಗಿತ್ತು. ಅವನು ಅದರ ಬಗ್ಗೆ ಹೆಚ್ಚಾಗಿ ತಿಳಿದುಕೊಳ್ಳಲು ಹೋಗುತ್ತಿರಲಿಲ್ಲ. ಅವಳ ಗುಣಗಳ ಬಗ್ಗೆ ಅವನಿಗೆ ಎಳ್ಳಷ್ಟೂ ತಿಳಿದಿರಲಿಲ್ಲ. ತಿಳಿದುಕೊಳ್ಳಲು ಅವನು ಪ್ರಯತ್ನಿಸಲೂ ಇಲ್ಲ. ಆ ಸಮಯದಲ್ಲಿ ದ್ವೇಷದ ಬಗೆಗೆ ಮಾತ್ರ ಅವನ ಯೋಚನೆ ಓಡುತ್ತಿತ್ತು. ಸಂಸ್ಕೃತಿ ಮನಸ್ಸಿನಲ್ಲೇ ನೋವಿಟ್ಟುಕೊಂಡು ದಿನೇ ದಿನೇ ಕೊರಗುತ್ತಿದ್ದಳು. ಯಾರಲ್ಲಿಯೂ ತನ್ನ ನೋವಿನ ಗುಟ್ಟು ಬಿಟ್ಟುಕೊಟ್ಟಿರಲಿಲ್ಲ. ಮೊದಮೊದಲು ಚೈತನ್ಯ ಸಿಟ್ಟಾಗುತ್ತಿದ್ದರೆ ಇಂದಲ್ಲ ನಾಳೆಯಾದರೂ ಬದಲಾಗುತ್ತಾರೆ ಎಂದು ಕಾಯುತ್ತಿದ್ದಳು. ಅವನಲ್ಲಿ ಚೂರು ಬದಲಾವಣೆ ಕಾಣದಿದ್ದಾಗ ಅವಳ ಮನಸ್ಸು ಮುದುರುತ್ತಿತ್ತು. ಆದರೂ ಅವಳಿಗೊಂದು ಬಲವಾದ ನಂಬಿಕೆ ತನ್ನ ಪ್ರೀತಿಯ ಮೇಲೆ. ಒಂದು ಬೆಳಿಗ್ಗೆ ತಿಂಡಿ ತಯಾರಿಸಿದ ಸಂಸ್ಕೃತಿ ಚೈತನ್ಯ ಇನ್ನೂ ಎದ್ದಿರದೇ ಇರುವುದನ್ನು ಗಮನಿಸಿ ತಿಂಡಿ ಹಾಗೂ ಕಾಫಿಯನ್ನು ಡೈನಿಂಗ್ ಟೇಬಲ್ ಮೇಲೆ ನೀಟಾಗಿ ಜೋಡಿಸಿಟ್ಟು ಗಾರ್ಡನ್ನಲ್ಲಿ ಹೂವಿನ ಗಿಡಗಳೆಲ್ಲ ಒಣಗಿರುವುದನ್ನು ಕಂಡು ಚೈತನ್ಯ ಏಳುವುದರೊಳಗೆ ಅದಕ್ಕೆ ನೀರನ್ನು ಸಿಂಪಡಿಸಿ ಬರಬೇಕೆಂದು ಅತ್ತ ನಡೆದಳು. ಅಲ್ಲಿ ವಿವಿಧ ಬಗೆಯ ಗುಲಾಬಿ, ಸೇವಂತಿಗೆ ಗಿಡಗಳನ್ನು ನೋಡಿ ಅವಳ ಕಣ್ಣರಳಿತು. ಹೂವಿನ ಕುಂಡಗಳಲ್ಲಿದ್ದ ಕಸವನ್ನೆಲ್ಲ ತೆಗೆದು ಹಾಕಿ ಅದಕ್ಕೆ ನೀರನ್ನು ಹಾಕುತ್ತಾ ನೀರು ಹರಿದು ಹೋಗದಂತೆ ಗಮನಿಸುತ್ತಾ ಅಲ್ಲಿಯೇ ಕುಳಿತಿದ್ದಳು. ಅಷ್ಟರಲ್ಲಿ ಮನೆಯ ಒಳಗಿಂದ ಚೈತನ್ಯ ಅಬ್ಬರಿಸಿದ್ದ. ನೀರಿನ ಪೈಪನ್ನು ಬೇರೊಂದು ಗಿಡಕ್ಕೆ ಹಾಕಿ ಒಳಬರುವುದಕ್ಕೆ ಸಂಸ್ಕೃತಿಗೆ ಕೊಂಚ ಸಮಯವೇ ಹಿಡಿಯಿತು. ಅವಳು ತನ್ನ ಮಾತನ್ನು ಕೇಳಿಸಿಕೊಂಡು ಕೂಡ ಉಡಾಫೆ ಮಾಡಿ 10 ನಿಮಿಷ ಲೇಟಾಗಿ ಬಂದಿದ್ದು ಚೈತನ್ಯನಿಗೆ ಮಹಾ ಅಪರಾಧದಂತೆ ಕಂಡಿತು.
ಅವನ ಬಳಿ ಬಂದ ಸಂಸ್ಕೃತಿ ಅವನ ಕೋಪವನ್ನು ಕಂಡು ಬೆದರುತ್ತಲೇ ಮೆಲ್ಲನೆ ಏನು ಎಂದು ಪ್ರಶ್ನಿಸಿದಳು. ಕೋಪದಲ್ಲಿದ್ದ ಚೈತನ್ಯನಿಗೆ ತಾನೇನು ಮಾಡುತ್ತಿದ್ದೇನೆಂಬ ಅರಿವು ಇರದೆ ಸಂಸ್ಕೃತಿ ಕೈಯನ್ನು ಮುಂದೆ ಎಳೆದುಕೊಂಡು ಗಟ್ಟಿಯಾಗಿ ಹಿಡಿದು ತನ್ನ ಕೈಲಿದ್ದ ಬಿಸಿ ಕಾಫಿಯನ್ನು ಅವಳ ಅಂಗೈ ಮೇಲೆ ಸುರಿದಿದ್ದ. ಶ್ಯಾ! ಸಂಸ್ಕೃತಿ ಒಂದೇ ಸಮನೆ ಕಿರುಚುತ್ತಿದ್ದರೂ ಅವಳ ಕೈಯನ್ನು ಅಲುಗಾಡಿಸದಂತೆ ಇತ್ತು ಅವನ ಹಿಡಿತ. ಅವನು ಅವಳ ನೋವಿಗೆ ಸ್ಪಂದಿಸದಂಥ ಕಲ್ಲು ಹೃದಯಿಯಾಗಿ ಕಂಡಿದ್ದ ಆ ಕ್ಷಣ. ಅವನ ತಲೆಯ ತುಂಬ ಆಗ ತುಂಬಿರುವುದು ತನ್ನ ತಂದೆ ತಾಯಿ ಮಾತ್ರ, ಅವರ ನೋವಿನ ಮುಖ ಮಾತ್ರ. ಅವಳು ಉರಿಯಿಂದ ಅಳುತ್ತಿದ್ದರೂ ಅದನ್ನು ಲೆಕ್ಕಿಸದೆ ಅವಳ ಕೈಯನ್ನು ಒದರಿ ಹಿಂತಿರುಗಿ ತನ್ನ ರೂಮಿಗೆ ಹೊರಟು ಹೋದ. ಅವನಿಗೆ ತಾನೇನೋ ಸಾಧಿಸಿದ ಸಂತೃಪ್ತಿ ಇತ್ತು. ತಾನು ತಿಳಿದುಕೊಂಡಿರುವುದೆಲ್ಲ ತಪ್ಪೋ ಸರಿಯೋ ಎಂದು ವಿಮರ್ಶಿಸಿ ನೋಡುವ ವಿವೇಚನೆ ಇದ್ದರಂತಿರಲಿಲ್ಲ ಅವನಲ್ಲಿ. ತಾನು ಕಷ್ಟ ಕೊಡಬೇಕೆಂದು ಆರಿಸಿದ ಜೀವವೊಂದು ತನ್ನ ಮನೆಯ ಹಿರಿಯ ಜೀವಗಳ ಅಕ್ಕರೆಯ ಜೀವ ಎಂಬುದು ಅವನ ತಲೆಗೆ ಹೊಳೆದಿರಲಿಲ್ಲ. ಸಂಸ್ಕೃತಿ ಕೈಯುರಿಯನ್ನು ತಾಳಲಾಗದೆ ಕಿಚನ್ಗೆ ಓಡಿದವಳೇ ತಣ್ಣೀರಿನಲ್ಲಿ ಕೈಯನ್ನು ಅದ್ದಿದಳು. ನೀರಿಂದ ಕೈ ತೆಗೆದರೆ ಮತ್ತೆ ಉರಿ. ಆ ಉರಿಯನ್ನು ಸಹಿಸಲಾರದೆ ಕಣ್ಣುಗಳಿಂದ ಸುರಿಯುತ್ತಿದ್ದ ನೀರು ಅವಳದೊಂದು ಅಸಹಾಯಕ ಪರಿಸ್ಥಿತಿ. ಆ ನೋವಿನ ಕ್ಷಣಗಳಲ್ಲಿ ನೆನಪಾದವರು ಮುದ್ದಿನ ತಂದೆ ತಾಯಿ. ಅದರೊಟ್ಟಿಗೆ ನೆನಪಾದದ್ದು ಚೈತನ್ಯನ ಕೋಪದ ಕ್ರೌರ್ಯ. ಸಂಸ್ಕೃತಿ ಉರಿಯುತ್ತಿರುವ ಕೈಯನ್ನು ಹಿಡಿದು ಅಳುತ್ತಾ ಒಂದು ಮೂಲೆಯಲ್ಲಿ ಗುಬ್ಬಚ್ಚಿಯಂತೆ ಮುದುಡಿ ಕುಳಿತು ಬಿಟ್ಟಳು. ಕೈ ನೋವಿಗಿಂತ ಅತಿಯಾದದ್ದು ಹೃದಯದ ನೋವು. ಇವನು ಇವನು ನನ್ನ ಚೈತನ್ಯನ? ಇಂಥವನನ್ನು ನಾನು ಅಷ್ಟು ಪ್ರೀತಿಸಿ ಆರಾಧಿಸಿದೆನಾ? ಅವಳು ಒಂದು ಕೈಯಲ್ಲಿ ಬಾಯನ್ನು ಅದುಮಿ ಬಿಕ್ಕಳಿಸುತ್ತಿದ್ದಳು. ಇಲ್ಲ, ನಾನಿಲ್ಲಿ ಒಂದು ಕ್ಷಣವೂ ಇರಬಾರದು. ನಾನು ಈ ಮನೆಯನ್ನು ತೊರೆದು ಹೊರಟು ಬಿಡಬೇಕು. ಅವಳ ಬುದ್ಧಿ ಅವಳು ಮನೆ ತೊರೆದು ಹೋಗಲು ಪ್ರೇರೇಪಿಸುತ್ತಿತ್ತು. ಅವಳ ಮನಸ್ಸು ಮಾತ್ರ ಇಲ್ಲ, ನನ್ನ ಚೈತನ್ಯನನ್ನು ಬಿಟ್ಟು ತಾನೆಲ್ಲಿಯೂ ಬರಲಾರೆ ಎಂದು ಪಟ್ಟು ಹಿಡಿದು ಕುಳಿತು ಬಿಟ್ಟಿತ್ತು. ಅದರೊಂದಿಗೆ ಮನೆಯವರ ನೆನಪಾದಂತೆ ಬುದ್ಧಿಯ ಯೋಚನೆಯೂ ಮುದುಡಿತು. ತಮ್ಮ ಮಕ್ಕಳು ಸಂತೋಷವಾಗಿದ್ದಾರೆಂದು ಅಲ್ಲಿ ತಾವು ನೆಮ್ಮದಿಯಿಂದಿರುವ ಅತ್ತೆ ಮಾವ, ಅಪ್ಪ ಅಮ್ಮ, ಈಗ ನಾನು ದಿಢೀರನೆ ಅಲ್ಲಿ ಹೋಗಿ ತಾನು ಚೈತನ್ಯನನ್ನು ತೊರೆದು ಬಂದಿರುವುದನ್ನು ತಿಳಿದರೆ ನಾನು ನನ್ನವರನ್ನು ಶಾಶ್ವತವಾಗಿ ಕಳೆದುಕೊಳ್ಳುವ ಪರಿಸ್ಥಿತಿ ಒದಗಿದರೆ, ಮೊದಲೇ ಅಪ್ಪ ಅಮ್ಮ ನನ್ನನ್ನು ಬಿಟ್ಟಿರಲಾರದೆ ಸೊರಗಿ ಹೋಗಿದ್ದಾರೆ. ಇನ್ನು ನನ್ನ ಜೀವನದ ಬಗ್ಗೆ ಅವರಿಗೆ ತಿಳಿದರೆ ಅವರು ಕೊರಗಿ ಕೊರಗಿ, ಇಲ್ಲ, ಹಾಗಾಗಲು ನಾನು ಎಂದಿಗೂ ಬಿಡುವುದಿಲ್ಲ. ನನಗೆ ನನ್ನ ಸಂತೋಷಕ್ಕಿಂತ ನನ್ನ ಹೆತ್ತವರ ನೆಮ್ಮದಿ ಮುಖ್ಯ. ಅದೇನೇ ಕಷ್ಟ ಒದಗಿದರೂ ನಾನಿಲ್ಲೇ ಇರಬೇಕು ಎಂದುಕೊಂಡವಳ ಕಣ್ಣಲ್ಲಿ ಮತ್ತೆ ನೀರಿಳಿಯಲಾರಂಭಿಸಿತು. ಚೈತನ್ಯ, ನೀವು ಹೀಗೇಕೆ ನಡೆದುಕೊಳ್ಳುವಿರಿ? ನನ್ನಿಂದ ನಿಮಗಾಗಿರುವ ಅನ್ಯಾಯವಾದರೂ ಏನು? ನೀವು ನನ್ನೊಂದಿಗೆ ಮಾತನಾಡದಿದ್ದರೂ ತೊಂದರೆ ಇಲ್ಲ. ನನ್ನನ್ನು ದ್ವೇಷಿಸದಿರಿ. ಅದನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ ನನ್ನ ಹೃದಯಕ್ಕೆ.
ಅವಳೊಂದಿಗೆ ಅವಳ ಮನಸ್ಸೂ ಅಳುತ್ತಿತ್ತು. ರೂಮಿಗೆ ಬಂದ ಚೈತನ್ಯ ಆರಾಮವಾಗಿದ್ದ. ನನ್ನ ಅಪ್ಪನ ಕೈ ಮುರಿಯುತ್ತೀಯಲ್ಲ, ಈಗ ನೋಡು, ನಿನ್ನ ಕೈಯನ್ನು ಸುಟ್ಟಿರುವೆ. ಇದರ ನೋವು ನನ್ನ ಅಪ್ಪನಿಗಾದ ನೋವಿಗಿಂತ ಕಡಿಮೆಯಾದದ್ದೆಂದು ಬೇಸರ ಪಡಬೇಡ. ಮುಂದೆ ಇದಕ್ಕೂ ಬಹುದೊಡ್ಡದಾದ ನೋವನ್ನು ಎದುರಿಸುವ ಪ್ರಸಂಗ ಎದುರಾಗಬಹುದು, ನಗುತ್ತಾ ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದ. ತಾನು ತಿಳಿದದ್ದು ತಪ್ಪಾದರೆ, ತನ್ನ ಮನಸ್ಸಿನ ಕೆಟ್ಟ ಯೋಚನೆ ಸಂಸ್ಕೃತಿಗೆ ತಿಳಿದರೆ ಅದಕ್ಕೆ ತಾನೆಷ್ಟು ದೊಡ್ಡ ಬೆಲೆಯನ್ನು ಕಟ್ಟಬೇಕೆಂದು ಅವನ ಯೋಚನೆಗೇ ನಿಲುಕಲಿಲ್ಲ. ಆ ದಿನ ಚೈತನ್ಯ ಹೊರಗೆಲ್ಲೂ ಹೋಗದೆ ಮನೆಯಲ್ಲೇ ಉಳಿದ. ಇತ್ತ ಸಂಸ್ಕೃತಿ ಅತ್ತು ಅತ್ತು ತನ್ನ ನೋವನ್ನು ತಾನು ಸಮಾಧಾನಿಸಿಕೊಂಡು ಹೊರಗೆ ಬಂದವಳಿಗೆ ಚೈತನ್ಯ ಮನೆಯಲ್ಲಿರುವ ಸುಳಿವು ದೊರೆತಿತ್ತು. ಅದಾಗಲೇ ಸಮಯ 12ಕ್ಕೆ ಬಂದಿತ್ತು. ಲಘುಬಗೆಯಿಂದ ಕಿಚನ್ಗೆ ಹೋಗಿ ಮಧ್ಯಾಹ್ನಕ್ಕೆ ಅಡುಗೆ ತಯಾರಿಸಲು ಸಜ್ಜಾದಳು. ಬೆಳಗ್ಗೆಯಿಂದ ಅವಳ ಹೊಟ್ಟೆ ಖಾಲಿ, ಕೈಯುರಿಗೆ ಹೊಟ್ಟೆಯಲ್ಲಿ ಸಂಕಟ ಶುರುವಾಗಿತ್ತು. ಅದನ್ನೆಲ್ಲ ಲೆಕ್ಕಿಸುತ್ತಾ ಕುಳಿತರೆ ಚೈತನ್ಯನ ಮತ್ತೊಂದು ಅವತಾರವನ್ನು ಎದುರಿಸಬೇಕೇನೋ ಎನಿಸಿದ್ದೆ. ತನ್ನ ಶಕ್ತಿ ಮೀರಿ ಲಘುಬಗೆಯಿಂದ ಕೆಲಸ ಮಾಡತೊಡಗಿದಳು. ಬೆಂಕಿಯ ಶಾಖ ಕೈಗೆ ತಗುಲಿದಾಗ ಜೀವ ಹೋದಷ್ಟು ಉರಿಯಾಗತೊಡಗಿತು. ನೋವನ್ನು ನುಂಗಿದಳು, ಉರಿಯನ್ನು ಸಹಿಸಿದಳು. ಮುಖ ಬಾಡಿ ಬೆವರು ಇಳಿಯುತ್ತಿತ್ತು. ಕಷ್ಟಪಟ್ಟು ಒಂದು ತಾಸಿನ ಒಳಗೆ ಚೈತನ್ಯನಿಗೆ ಪ್ರಿಯವಾದ ಅಡುಗೆ ತಯಾರಾಗಿತ್ತು. ಚೈತನ್ಯ ಸಮಯ ನೋಡಿಕೊಂಡು ಕೆಳಗಿಳಿದು ಬಂದಿದ್ದು. ಅವನು ಬರುವುದರೊಳಗೆ ಊಟ ರೆಡಿಯಾಗಿ ಟೇಬಲ್ ಮೇಲಿತ್ತು. ಚೈತನ್ಯನಿಗೆ ಅಚ್ಚರಿಯಾಗದೇ ಇರಲಿಲ್ಲ. ಇಷ್ಟು ಬೇಗ ಅಡುಗೆ ತಯಾರಿಸಿದಳೆ? ಸುತ್ತಲೂ ಕಣ್ಣಾಡಿಸಿದ. ಸಂಸ್ಕೃತಿ ಎಲ್ಲೂ ಕಾಣಿಸಲಿಲ್ಲ. ಊಟಕ್ಕೆ ಕುಳಿತು ಪಾತ್ರೆಯಲ್ಲಿದ್ದ ಅಡುಗೆಯನ್ನೆಲ್ಲ ತೆಗೆದು ನೋಡಿದವನಿಗೆ ಸಂತೋಷದಿಂದ ಕಣ್ಣು ಮಿನುಗುತ್ತಿತ್ತು. ಎಲ್ಲ ಅವನಿಷ್ಟವಾದ ಅಡುಗೆ. ಪಟಪಟನೆ ಬಡಿಸಿಕೊಂಡು ತೃಪ್ತಿಯಾಗುವಷ್ಟು ಊಟ ಮಾಡಿದ. ಅದರ ರುಚಿಯೂ ಅಮೃತದಂತಿತ್ತು. ಚೈತನ್ಯ ನೀರು ಕುಡಿಯಲು ಲೋಟ ನೋಡಿದಾಗ ಲೋಟ ಖಾಲಿಯಾಗಿತ್ತು. ಅಲ್ಲೇ ಕುಳಿತು ನೀರನ್ನು ತರಲು ಸಂಸ್ಕೃತಿಯನ್ನು ಕೂಗಿದ. ಸಂಸ್ಕೃತಿ ಚೈತನ್ಯ ಬೆಳಗಿನ ಹಾಗೆ ತನ್ನನ್ನು ಕೂಗಿ ತಾನು ತಡವಾಗಿ ಬಂದರೆ ಮತ್ತೆ ಕೋಪಿಸಿಕೊಳ್ಳಬಹುದೆಂಬ ಭಯಕ್ಕೆ ಬಾಗಿಲ ಬಳಿಯೇ ಅವನಿಗೆ ಕಾಣಿಸದಂತೆ ಹೊರಗೆ ಕುಳಿತಿದ್ದಳು. ಅವನು ನೀರು ತರಲು ಕೂಗಿದಾಗ ಅಲ್ಲಿದ್ದ ನೀರನ್ನು ಹಿಡಿದು ಬೇಗ ಬೇಗನೆ ಅವನ ಬಳಿ ಬಂದಳು. ಸಂಸ್ಕೃತಿಯನ್ನು ನೋಡಿದ ಚೈತನ್ಯ ಒಂದು ಕ್ಷಣ ಹೌಹಾರಿದ. ಮುಖವೆಲ್ಲ ಬಾಡಿ ಬೆವೆತು ಹೋಗಿತ್ತು. ಕಂಗಳು ಅತ್ತು ಅತ್ತು ಕೆಂಪಾಗಿದ್ದವು. ಅವಳು ಏನೂ ತಿಂದಿಲ್ಲವೆಂದು ಅವಳ ಮುಖಚರ್ಯವನ್ನು ಹೇಳುತ್ತಿತ್ತು. ಒಂದು ಕೈಯಲ್ಲಿ ನೀರನ್ನು ಅವನ ಮುಂದೆ ಹಿಡಿದಳು. ಆಗ ಅವನ ಗಮನ ಅವಳ ಇನ್ನೊಂದು ಕೈಯತ್ತ ಸರಿಯಿತು. ಬೆಣ್ಣೆಯಂತ ಮೃದುವಾದ ಕೈ ಕೆಂಪು ಕೆಂಪಾಗಿ ಹೋಗಿತ್ತು. ಅವನಿಗೆ ಕಾಣದಂತೆ ಕೈಯನ್ನು ಟೇಬಲ್ ಕೆಳಗೆ ಅಡಗಿಸುತ್ತಿದ್ದಳು. ನೀರು ಕುಡಿದವನೇ ಎದ್ದು ಕಿಚನ್ಗೆ ಹೋದವ ಸಂಸ್ಕೃತಿಗೊಂದು ಪ್ಲೇಟು ಹಿಡಿದು ಬಂದು ಅವಳಿಗೆ ಕುಳಿತುಕೊಳ್ಳುವಂತೆ ಹೇಳಿ ತಾನೇ ಊಟವನ್ನು ಬಡಿಸತೊಡಗಿದ. ಸಂಸ್ಕೃತಿ ಅವನು ಮಾಡುವುದನ್ನು ನೋಡುತ್ತಾ ಸುಮ್ಮನೆ ನಿಂತಿದ್ದಳು.
ಕುಳಿತುಕೊಳ್ಳುವ ಧೈರ್ಯವನ್ನೂ ಮಾಡಲಿಲ್ಲ. ಅವಳು ಸುಮ್ಮನೆ ನಿಂತಿರುವುದನ್ನು ಕಂಡು ಚೈತನ್ಯ ತಿರುಗಿ ಅವಳೆಡೆ ನೋಡಿದನಷ್ಟೇ. ಅವನ ನೋಟಕ್ಕೆ ಬೆದರಿ ಸಂಸ್ಕೃತಿ ಚೇರ್ ಮೇಲೆ ಕುಳಿತಾಗಿತ್ತು. ಅವನ ಸನ್ನೆಯಂತೆ ಮಾತನಾಡದೆ ಊಟ ಮಾಡತೊಡಗಿದಳು. ಸಂಸ್ಕೃತಿ ಊಟ ಮುಗಿಸುವವರೆಗೆ ಅವಳ ಮುಂದೆ ಕುಳಿತಿದ್ದ ಚೈತನ್ಯ ಅವಳ ಊಟವಾಗಿದ್ದೇ ಅವನು ತನ್ನ ರೂಮತ್ತ ನಡೆದ. ಸಂಸ್ಕೃತಿ ತನ್ನ ಮತ್ತು ಚೈತನ್ಯನ ಪ್ಲೇಟ್ ತೆಗೆದು ತೊಳೆಯಲು ಸಿಂಕ್ಗೆ ಹಾಕಿ ಕೈ ತೊಳೆದುಕೊಂಡು ಬಂದವಳು ಉಳಿದ ಪಾತ್ರೆಯನ್ನು ಎತ್ತಿಡಲು ಹರಸಾಹಸ ಪಡುತ್ತಿದ್ದಳು. ಕಿಚನ್ನಿಂದ ತರುವಾಗಲೂ ಕಷ್ಟಪಟ್ಟು ಒಂದೇ ಕೈಯಲ್ಲಿ ತಂದಿಟ್ಟಿದ್ದಳು. ರೂಮಿನ ಬಾಲ್ಕನಿಯಲ್ಲಿ ನಿಂತ ಚೈತನ್ಯನಿಗೆ ಸಂಸ್ಕೃತಿಯ ಮುಖವೇ ಕಣ್ಮುಂದೆ ತೇಲುತ್ತಿತ್ತು. ಕಣ್ಮುಚ್ಚಿ ನಿಂತ ಬೆಳಗ್ಗೆಯಾದ ಘಟನೆ ಕಣ್ಮುಂದೆ ಸುಳಿಯಿತು. ಛೇ, ನಾನು ಅಷ್ಟೊಂದು ಕ್ರೂರಿಯಾದೆನಾ? ಪಾಪ ಅದೆಷ್ಟು ನೋವನ್ನು ಅನುಭವಿಸಿದಳೋ. ನಾನು ಅವಳಂತೆ ಕ್ರೂರಿಯಾಗುತ್ತಿದ್ದೇನಾ? ನಾನೇನು ಮಾಡಬೇಕೆಂದೇ ಅರ್ಥವಾಗುತ್ತಿಲ್ಲ. ಅವಳ ತಪ್ಪನ್ನು ಕ್ಷಮಿಸಲೇ, ಅವಳನ್ನು ದಂಡಿಸಲೇ, ಅವಳ ತಪ್ಪಿಗೆ ಕಾರಣ ಹುಡುಕಿ ಅವಳ ತಪ್ಪನ್ನು ತಿಳಿಸಿ ತಿದ್ದಲೇ? ಅವನ ತಲೆಯು ಗೊಂದಲದ ಗೂಡಾಗಿತ್ತು. ಅದೆಲ್ಲ ಮೀರಿ ಅವನ ಬಳಿ ಸುಳಿದುದು ನೋವಿಂದ ಮುದುರಿದ ಅವಳ ಮುಖ. ತಕ್ಷಣ ಸಂಸ್ಕೃತಿಯನ್ನು ನೋಡುವ ಹಂಬಲ ಜಾಸ್ತಿಯಾಗಿ ಕೆಳಗಡೆ ಹಾಲ್ನತ್ತ ಓಡಿದ. ಅಲ್ಲಿ ಸಂಸ್ಕೃತಿ ಪಾತ್ರೆಯನ್ನು ಎತ್ತಿಡಲು ಕಷ್ಟಪಡುತ್ತಿರುವುದನ್ನು ಕಂಡು ಅವಳ ಬಳಿ ಹೋಗಿ ಅವಳ ಕೈಲಿದ್ದ ಪಾತ್ರೆಯನ್ನು ಹಾಗೂ ಟೇಬಲ್ ಮೇಲಿದ್ದ ಎಲ್ಲವನ್ನೂ ತೆಗೆದು ಒಳಗಡೆ ಇಟ್ಟು ಬಂದ. ಅವನ ಕೆಲಸವನ್ನು ಬೆದರು ಕಂಗಳಿಂದಲೇ ಸ್ವಲ್ಪ ದೂರ ನಿಂತು ನೋಡುತ್ತಿದ್ದಳು ಸಂಸ್ಕೃತಿ. ಅವನ ಬಳಿ ಮಾತನಾಡುವುದಿರಲಿ, ಅವನ ಮುಂದೆ ನಿಲ್ಲಲೂ ಭಯ ಅವಳಿಗೆ. ಅತ್ತ ಅವನೆದುರಿನಿಂದ ದೂರ ಸರಿಯಲು ಭಯ. ಮತ್ತೆಲ್ಲಿಯಾದರೂ ಅವನು ಕೋಪಗೊಂಡರೆ ಸ್ವಲ್ಪ ಸ್ವಲ್ಪವೇ ಹಿಂದೆ ಸರಿಯುತ್ತಾ ಹೋಗುತ್ತಿದ್ದಳು. ಅವನು ಹಿಂದೆ ತಿರುಗಿದ್ದ ಮೇಲೆ ಅಲ್ಲೇ ನಿಂತು ಬಿಟ್ಟಳು. ಅವನು ಎಲ್ಲಾ ಕೆಲಸವನ್ನು ಮುಗಿಸಿ ಅವಳ ಬಳಿ ಬಂದವನೇ ಅವಳ ಕೈ ಹಿಡಿದು ತನ್ನ ರೂಮಿನಲ್ಲಿ ತಂದು ಬಿಟ್ಟು ಏನು ಕೆಲಸ ಮಾಡದಂತೆ ಎಚ್ಚರಿಸಿ ಕಾರ್ ಕೀ ತೆಗೆದುಕೊಂಡು ಹಿಂದಿರುಗಿ ಹೋಗಿದ್ದ. ಸಂಸ್ಕೃತಿಗೆ ಅವನ ನಡೆನುಡಿಯೇ ತಲೆ ಕೆಡಿಸುತ್ತಿತ್ತು. ಈಗೊಂದು ರೀತಿ ಇದ್ದವನು ಇನ್ನೊಂದು 10 ನಿಮಿಷಕ್ಕೆ ಬೇರೆ ರೀತಿಯೇ ಕಾಣಿಸುತ್ತಿದ್ದ. ಈಗಲೂ ಅವನೆಲ್ಲಿ ಹೋದನೆಂದು ಅವಳಿಗೆ ತಿಳಿಯದು. ಕೇಳಲು ಅವಳಿಗೆ ಧೈರ್ಯ ಸಾಲದು. ಒಂದು ಸಂತೋಷದ ಸಂಗತಿ ಎಂದರೆ ಅವನು ಅವಳನ್ನು ಕರೆತಂದು ಬಿಟ್ಟಿರುವುದು ಅವನ ರೂಮ್ನಲ್ಲಿ. ಅವನ ರೂಮಿನ ಬಳಿ ಸುಳಿದಾಡಿದರೆ ಸಿಡಿಮಿಡಿಗೊಳ್ಳುತ್ತಿದ್ದ ಚೈತನ್ಯ ಇಂದು ತಾನೇ ತನ್ನ ರೂಮಿಗೆ ಅವಳಿಗೆ ಪ್ರವೇಶ ನೀಡಿದ್ದ. ತನ್ನ ಕೈಯಾರೆ. ಸಂಸ್ಕೃತಿಗೆ ಅದೊಂಥರ ಸಂತಸದಂತೆ ತೋರಿತು. ಅವಳ ಹುಚ್ಚು ಮನಸ್ಸು ಏನೇನೋ ಯೋಚಿಸತೊಡಗಿತು. ಬೆಳಗ್ಗೆಯಿಂದ ಏನೆಲ್ಲ ಆಗಿ ಹೋಯ್ತಲ್ಲ, ನನಗೆ ನೋವು ನೀಡುವವರು ಅವರೇ, ಅದರಿಂದ ಮುಕ್ತಿ ನೀಡುವವರು ಸಹ ಅವರೇ. ಇದೂ ಒಂಥರ ಹಿತವಾಗಿದೆ. ನನಗೆ ತೊಂದರೆಯಾದಾಗೆಲ್ಲ ಅವರ ಸಾಮೀಪ್ಯ ತಾನಾಗೇ ಲಭಿಸುತ್ತದೆ. ಇದನ್ನೆಲ್ಲ ನೋಡುತ್ತಿದ್ದರೆ ಇನ್ನು ಮುಂದೆ ಅವರು ತೊಂದರೆ ನೀಡುತ್ತಲೇ ನನಗೆ ಹತ್ತಿರವಾಗಿರಲಿ ಎನಿಸುತ್ತಿದೆ. ಅಲ್ಲಿ ಕಾರನ್ನು ಓಡಿಸುತ್ತಿದ್ದ ಚೈತನ್ಯನ ಆಲೋಚನೆಯೂ ಅದೇ ಆಗಿತ್ತು. ಅಬ್ಬಾ, ಬೆಳಗ್ಗೆಯಿಂದ ಏನೆಲ್ಲ ಮಾಡಿಬಿಟ್ಟೆ ನಾನು. ಸಂಸ್ಕೃತಿಗೆ ನೋವಾಗಲಿ ಎಂದು ಅವಳ ಮೇಲೆ ಬಿಸಿ ಕಾಫಿ ಎರಚಿ ಅವಳ ಕೈ ಸುಟ್ಟು ನೋವನ್ನು ಹಿಡಿದವನು ನಾನೇ. ಈಗ ಅವಳ ನೋವನ್ನು ನೋಡಲಾರದೆ ಒದ್ದಾಡುತ್ತಿರುವವನು ನಾನೇ. ಆ ವೇಳೆಗೆ ಅವನ ಮೊಬೈಲ್ ಕೂಗಲಾರಂಭಿಸಿತು. ಕಾರ್ ಸೈಡ್ಗೆ ಹಾಕಿ ಮೊಬೈಲ್ ನೋಡಿದವನಿಗೆ ಸಣ್ಣ ಭಯ ಮನದಲ್ಲಿ. ಕರೆ ಮಾಡುತ್ತಿರುವುದು ಅವನ ಮಾವ, ಸಂಸ್ಕೃತಿಯ ತಂದೆ ರಾಘವೇಂದ್ರರವರು. ಕರೆ ಸ್ವೀಕರಿಸಿದವನಿಗೆ ಏನು ಮಾತನಾಡುವುದೆಂದು ತೋಚದೆ ಸುಮ್ಮನೆ ಉಳಿದ. ರಾಘವೇಂದ್ರ ಆತಂಕದಿಂದಲೇ ಹಲೋ ಚೈತನ್ಯ, ಚೈತನ್ಯ ಎಂದು ಎರಡೆರಡು ಬಾರಿ ಕರೆದರೂ ಅವರ ಕರೆಗೆ ಚೈತನ್ಯ ಸಣ್ಣ ಸ್ವರದಲ್ಲಿ ಸ್ಪಂದಿಸಿದ. ಹಲೋ ಮಾವ. ಇದಿಷ್ಟೇ ಬಾಯಿಂದ ಕಷ್ಟಪಟ್ಟು ಹೊರಬಂದ ಸ್ವರ. ಅವನ ಧ್ವನಿ ಕೇಳಿ ಅವರಿಗೆ ಸಮಾಧಾನವಾಗಿರಬೇಕು. ನಿಧಾನವಾಗಿ ಮಾತನಾಡಲಾರಂಭಿಸಿದರು. ಆದರೂ ಅವರ ಮಾತಲ್ಲಿ ಆತಂಕವಿತ್ತು. ಅದು ಚೈತನ್ಯನ ಅರಿವಿಗೆ ಬಂದಿತ್ತು. ಪುಟ್ಟ, ನನ್ನ ಸಂಸ್ಕೃತಿ ಹುಷಾರಾಗಿದ್ದಾಳಲ್ಲ? ಬೆಳಗ್ಗೆಯಿಂದ ಕಾಲ್ ಮಾಡುತ್ತಲೇ ಇದ್ದೇನೆ, ಕರೆಯನ್ನೇ ಸ್ವೀಕರಿಸುತ್ತಿಲ್ಲ. ಅದಕ್ಕೆ ನಿನಗೆ ಮಾಡಬೇಕಾಯಿತು. ಏನಾಯಿತು ನನ್ನ ಮಗಳಿಗೆ? ಅವರ ಧ್ವನಿ ಅದಾಗಲೇ ನಡುಗುತ್ತಿತ್ತು. ಚೈತನ್ಯನಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಇನ್ನೂ ಸುಮ್ಮನಿದ್ದರೆ ಅವರು ಗಾಬರಿ ಬಿದ್ದಾರೆಂದು ನಿಧಾನವಾಗಿ ಮಾತು ತೆಗೆದ. ಅದು ಮಾವ, ನಾನು ಸಂಸ್ಕೃತಿ ಬೆಳಗ್ಗೆನೆ ಹೊರಗಡೆ ಬಂದಿದ್ವಿ. ಅವಳು ಮುಂಬೈ ಸರಿಯಾಗಿ ನೋಡಿಲ್ವಲ್ಲ, ಹಾಗಾಗಿ ಅವಳಿಗೂ ಎಲ್ಲ ಪರಿಚಯಿಸೋಣ ಎಂದು ಕರೆದುಕೊಂಡು ಬಂದೆ. ನೀವೇನು ಯೋಚನೆ ಮಾಡಬೇಡಿ, ಅವಳು ಚೆನ್ನಾಗೇ ಇದ್ದಾಳೆ. ಈಗಷ್ಟೇ ನಿದ್ದೆ ಬಂದಿದೆ ಅವಳಿಗೆ. ಎಬ್ಬಿಸ್ಬೇಕಾ ಮಾವ ಎಂದು ಸುಳ್ಳಿನ ಸರಮಾಲೆಯನ್ನು ಪೋಣಿಸಿ ನಯವಾಗಿ ಹೇಳಿದ. ಅವನ ಮಾತಿನಿಂದ ರಾಘವೇಂದ್ರರಿಗೆ ಖುಷಿಯಾಗಿರಬೇಕು. ಪಕ್ಕದಲ್ಲಿದ್ದ ಹೆಂಡತಿಗೆ ಅದನ್ನೇ ಜೋರಾಗಿ ಹೇಳಿದರು. ಅವರು ಹೇಳಿದ್ದು ಚೈತನ್ಯನ ಕಿವಿಗೂ ಬಿತ್ತು. ಮತ್ತೆ ಮಾತನಾಡಿದವರು, ಅವಳನ್ನೇನು ಎಬ್ಬಿಸೋದು ಬೇಡ ಪುಟ್ಟ, ನಿನ್ ಜೊತೆ ಮಾತನಾಡಿದ್ರು ನಮಗೆ ಅವಳ ಜೊತೆ ಮಾತನಾಡಿದ ಹಾಗೇನೆ. ನೀನು ಅವಳ ಜೊತೆಗಿದ್ರೆ ಅವಳು ಹುಷಾರಾಗೇ ಇರ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ನೀವಿಬ್ರು ಹುಷಾರು ಎಂದು ಕಾಲ್ ಕಟ್ ಮಾಡಿದರು. ಚೈತನ್ಯ ಟೈಮ್ ನೋಡಿಕೊಂಡವನೇ ಬೇಗ ಹೋಗಿ ಅವಳನ್ನು ಕರೆತರಬೇಕೆಂದು ಕಾರನ್ನು ಹಿಂತಿರುಗಿಸಿದ್ದ. ಮನಸ್ಸಿನಲ್ಲಿ ಮಾವನ ಮಾತುಗಳೇ ತುಂಬಿ ಹೋಗಿತ್ತು. ಈ ಕತೆ ಇನ್ನೂ ಕೂಡ ಮುಂದುವರಿಯೋದು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಎಂದಿನಂತೆ ನಿಮ್ಮ ಯಾವುದೇ ನೋವು ನಲಿವುಗಳಿದ್ದರೂ ನಮ್ಮ ವಾಟ್ಸಪ್ ಸಂಖ್ಯೆಗೆ ಹಂಚಿಕೊಳ್ಳಬಹುದು. ನಾವು ನಿಮ್ಮೊಂದಿಗೆ ಸ್ಪಂದಿಸುತ್ತೇವೆ. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ನನ್ನ ಎಲ್ಲ ಸಬ್ಸ್ಕ್ರೈಬರ್ವರಿಗೆ ನನ್ನ ಧನ್ಯವಾದಗಳು. ಶುಭರಾತ್ರಿ.